ಗದಗ ತಾಲೂಕು ಮುಳಗುಂದ ಪಟ್ಟಣದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶುಕ್ರವಾರ ನಡೆದ ಮುಳಗುಂದ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟಕ್ಕೆ ಶಿಕ್ಷಣ ಇಲಾಖೆಯ ಗದಗ ತಾಲೂಕು ಸಮನ್ವಯ ಅಧಿಕಾರಿ ಜೆಎಂ ಭಾವಿಕಟ್ಟಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕ್ರೀಡೆಗೆ ಹೆಚ್ಚಿನ ಮಹತ್ವವನ್ನು ನೀಡಿ, ಅದರಿಂದಲೂ ಮಕ್ಕಳು ಉತ್ತಮ ಜೀವನ ರೂಪಿಸಿಕೊಳ್ಳಬಹುದು. ಸರ್ಕಾರ ಮತ್ತು ಸಮುದಾಯದಿಂದ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ, ಸಹಕಾರ ದೊರೆಯುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ ಎಚ್ಆರ್ ಸಕ್ರಿ, ದೈಹಿಕ ಶಿಕ್ಷಣದ ಶಿಕ್ಷಣಾಧಿಕಾರಿ ಜಿಬಿ ಮೆಣಸಿನಕಾಯಿ, ಶಿಕ್ಷಕರಾದ ವಿಎಸ್ ಪವಾರ್, ರವಿ ಉದ್ದಣ್ಣವರ್, ಶಿವಾನಂದ್ ಮಾಯಣ್ಣವರ್ ಸೇರಿದಂತೆ ಶಾಲಾ ಶಿಕ್ಷಕರು, ದೈಹಿಕ ಶಿಕ್ಷಣದ ಶಿಕ್ಷಕರು ಹಾಗೂ ಮುಳಗುಂದ ಕ್ಲಸ್ಟರ್ನ ಕ್ರೀಡಾಪಟುಗಳು ಭಾಗವಹಿಸಿದ್ದರು.
ಕ್ರೀಡೆಯಲ್ಲಿ ಮನು ಭಾಕರ್ ಅನ್ನುವಂಥ ಒಬ್ಬ ಪ್ರತಿಭಾವಂತ ಕ್ರೀಡಾಪಟು ಸಾಧನೆ ಮಾಡಿದ್ದು ನಮಗೆ ನಿಜಕ್ಕೂ ಪ್ರೇರಣೆ ಆಗುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ಕ್ರೀಡೆ ನಮ್ಮ ಪಾಲಕರು ಇತ್ತೀಚಿನ ದಿನಗಳಲ್ಲಿ ಕ್ರೀಡೆಗೂ ಕೂಡ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಕ್ರೀಡೆಯೂ ಕೂಡ ಒಂದು ಕರಿಯರ್, ಅದರಲ್ಲಿಯೂ ಕೂಡ ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಬೋದು ಅನ್ನುವಂಥದ್ದನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಪಾಲಕರು, ಸರ್ಕಾರಗಳು, ಸಾಮಾಜಿಕ ಸಂಸ್ಥೆಗಳು ಕಂಡುಕೊಳ್ಳಾಗ್ತಾವೆ. ಮೊದಲೇ ಆಟ ಆಡ್ತಿದ್ರೆ, ಏ ಆಟ ಆಡಿದ್ರೆ ಹಾಳಾಗ್ತೀರಿ ಅನ್ನುವಂಥದ್ದು, ಬರೇ ಪಾಠ ಓದು ಇದರೊಳಗೆ ಇರ್ತಿದ್ರು ನಮ್ಮ ಪಾಲಕರು ಮತ್ತು ನಮ್ಮ ಮಕ್ಕಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಕ್ರೀಡೆಯೂ ಕೂಡ ಒಂದು ಆ ಪಠ್ಯೇತರ ಚಟುವಟಿಕೆ ಆಗಿದ್ರೂ ಕೂಡ ಅದರಲ್ಲಿಯೂ ಕೂಡ ನಾವು ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಬೋದು ಅನ್ನುವಂಥದ್ದನ್ನು ನಮ್ಮ ಇತ್ತೀಚಿನ ಒಂದು ವರದಿಯ ಪ್ರಕಾರ ಎಲ್ಲರೂ ಅದಕ್ಕೆ ಸಹಕರಿಸ್ತಾ ಇದ್ದಾರೆ.